ನಾನು ನೋಡಿದ ರಾಜಕಾರಣ ಬಂಗಾರಪ್ಪ ಒಬ್ಬ ಮಾತಾಡಿದಾಗ ಅವ್ನು ಹಿಟ್ಟು ಅದ್ರ ನಂತರ ನಾ ಇಬ್ಬರು ಬಿಟ್ಟು ನಾ ಏನು ನೋಡಿಲ್ಲ. ಮೊದಲು ಬಂಗಾರಪ್ಪ ಬಿಟ್ಟ ನಂತರ ನಾನೇ ನನ್ನ ಪೂರ್ವ ನಾನೇ ಅವರು ಬಂಗಾರಪ್ಪನ ಮಾತಾಡಿದಾಗ ಅವ್ರು ಒಂದು ನಂದು ಅವ್ರಿಗೆ ಮೈನಸ್ ಪಾಯಿಂಟ್ ಪ್ಲಸ್ ಪಾಯಿಂಟ್ ಏನಪ್ಪ ಅಂದ್ರೆ ಬಂಗಾರಪ್ಪ ಹೇಳಿದ್ರೆ ಆ ತಪ್ಪು ಒಪ್ಪು ಹೊರಗೆ ಹೋಗ್ಬಿಡ್ತದೆ. ನಂದು ಏನೈತೆ ಒಂದು ಸ್ವಲ್ಪ ನನಗೂ ದೋಖಾಗೋಣ ಸ್ವಲ್ಪ ಹಿಂದೆ ಸಿರಾತನ ಸ್ವಲ್ಪ ತಪ್ಪು ಮಾಡೋರ್ಕಾದ್ರೆ ಇದು ಸಾವ್ಕಾರ ತಪ್ಪು ಐತೆ ನೋಡೋಕಲೆ ಅಂತ ಸ್ವಾಮೀಜಿಯವ್ರನ್ನ ಹೇಳ್ತಾರೆ. ಸಾವ್ಕಾರ ಯಾಕೋ ತಪ್ಪು ಮಾಡೋದಕ್ಕಲ್ಲ ಆಯ್ತು ಅವ್ರು ಹೇಳಿದಾಗ ವಿಚಾರ ಮಾಡಿ ಹಿಂದೆ ಸೇರ್ತಾನೆ. ಬಂಗಾರಪ್ಪ ನಮಗೆ ಪ್ಲಸ್ ಪಾಯಿಂಟ್ ಐತೆ ಅದಕ್ಕೆ ಸುಧಾರ. ಈ ಯಾಕೆ ಹೇಳ್ತೇನಪ್ಪ ಅಂದ್ರೆ ಭಾಳಷ್ಟು ರಾಜಕಾರಣಿಗಳು ಯಾವುದೇ ಪಕ್ಷ ಇರ್ಬೋದು, ಪಕ್ಷ ಯಾವ್ದಾರು ಇರ್ಬೋದು, ನಮ್ಮ ಭಾರತೀಯ ಜನತಾ ಪಕ್ಷ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಎಲ್ಲ ಅದೇ ಅದೇ ಅವರ ಅಣ್ಣ ತಮ್ಮರು ಎಲ್ಲರೂ. ಅದಕ್ಕೆ ನಾ ದಯವಿಟ್ಟು ಹೇಳ್ತೇನೆ, ಮುಂದಿನ ದಿನದಾಗ ಈ ಮುಂದೆ ಬರುವಂಥ ಚುನಾವಣೆ ಅದೇ ಸ್ವಾಮೀಜಿಯವರು ಮಾತಾಡಿದ ಇನ್ನು ನಗಪುಣ ಸ್ವಾಮೀಜಿಯವರ ನಮ್ಮ 74% ನ್ಯಾಯ ಸಿಗಲೇಬೇಕು. ಇದಕ್ಕೆ ಬಂಡೆ ಹೇಳೋದು ನಾವು ಯಾವ ಸರ್ಕಾರ ಕೇಳೋದು, ನನ್ನ ಸರ್ಕಾರ ಕೇಳೋದ, ಯಾವ ಬೇರೆದು ಕೇಳೋದ. ಅದೇ ಸ್ವಾಮೀಜಿನ ಮಾತಾಡೋದು, ಇಬ್ಬರು ಸ್ವಾಮೀಜಿ ಅದೇ ಮಾತಾಡೋದು, ಏನು ಗಪ್ಪ ಉಣ್ಣಾಗಿಲ್ಲ. 28ಕ್ಕೆ ಕಳೆ ನಮ್ಮ ಮೋಸ ಮಾಡಿದ್ರು ಎಲ್ಲರೂ, ಕಳೆದ 4 ಮೋಸ ಮಾಡಿದ್ರು ಎಲ್ಲರೂ. ಈಗ ಉದಾಹರಣೆ ST ಕುರುಬರು ಆಗ್ಬೇಕಾತರು, ಉಪ್ಪಾರ ಆಗ್ಬೇಕಾತರು, ನಮ್ಮ ಕಬ್ಬೆ ಅಂದರೆ ನಮ್ಮ ಸುನಗಾರ ಸಮಾಜ ಆಗ್ಬೇಕು. ಆಗಲಿ ಭಾಳ ಅಂತ welcome, ಸ್ವಾಗತ ನಮ್ದು. ಆದರೆ ನಂದು ಕಂಡೀಷನ್ ಏನಪ್ಪ, OBCದು ಪರ್ಸೆಂಟ್ ಏರ್ಸ್ಬೇಕು. ಅವರು ಮೂರುವರೆ ತುರುಕ್ತಾರೆ ಅವರು. 3.5% 7% ಈಗ ಗುದ್ದಾಣ ಸ್ವಾಮಿಗಳು ಗುದ್ದಾಣ 7% ಆಗೋಣ, ಈಗ ಸ್ವಲ್ಪ 7% 4% ಅದು 50% ಅಂತ 4% ಸೇರ್ತಾರೆ. ಎಲ್ಲ ಸೇರಿ ನೀವು. ಆದ್ರೆ ನನ್ನ ಕಂಡೀಷನ್ OBCದು ST ಪ್ರಮಾಣ ಹೆಚ್ಚು ಮಾಡಬೇಕು. ನನ್ನ ಎಲ್ಲ welcome, ಯಾರಿಗೂ ವಿರೋಧ ಮಾಡೋದು ನಾವು, ಎಲ್ಲರೂ ಬರಲ್ಲ ST ಒಳಗೆ. ಆದ್ರೆ ಒಂದೇ ಇಲ್ಲ, ನಾವು ಬರೀ ST ಹಾಕು SC ಹಾಕೊಂಡು ಬಿಟ್ಟು ಸ್ವಾಮೀಜಿ ಆಶೀರ್ವಾದದೇ ನಾವು ಸ್ವಾಮಿ ಬಿಡೋದಿಲ್ಲ. ಅವ್ರನ್ನ ಹೇಳಿದ ಮ್ಯಾಗ ನಾ ಬರ್ತೇನೆ ಸ್ವಾಮಿಗಳ ಮೀಟಿಂಗ್ ಕುಂಡ್ದ ಉಗ್ರ ಹೊರ ನಾವು ಒಬ್ಬರೇ ಶಕ್ತಿ ಸಾಲೋತ್ ನನಗೆ, ನೀವು ನನ್ನ ಕೈ ಜೋಡಿಸ್ಬೇಕಂತ ಹೇಳಿದ್ದೀನಿ ಅವ್ರಿಗೆ. ನಾನು ಕೈ ಜೋಡಿಸ್ಬೇಕು. ನಾವು ಈಗ ಸ್ಟಾರ್ಟ್ ಮಾಡಿದ್ವಿ. ನಾವು ಭಾರತೀಯ ಜನತಾ ಪಾರ್ಟಿ ಅಂದ್ರೆ ನಾವು ಅದನ್ನ ಈಗ ಅನಿವಾರ್ಯವಾಗಿ ಹೋಗಿದ್ದನ್ನ. ನಾವು ಕಾಂಗ್ರೆಸ್ ಪಕ್ಷ ಐದು ಬಾರಿ ಶಾಸಕ ಇದ್ನಿ, ಈಗ 2 ಸಲ BJP ಆಗಿದ್ದೀನಿ. ನನಗೇನು ಕಾಂಗ್ರೆಸ್ ಕೆಟ್ಟ ಮಾಡಿರಕ್ಕಿಲ್ಲ ನನಗೆ ಬಿಡೋಕೆ ಕಾರಣ ಓನ್ಲಿ ಒಬ್ಬ ಮನುಷ್ಯನಿಂದ ಕೆಲವೊಂದು ಜನ ನಮ್ಮ ಕೂಡಿ ಷಡ್ಯಂತ್ರ ಮಾಡಿ ಹೊರಗೆ ಬನ್ನಿ. ಅದು ಸ್ವಾಮಿಗಳು ಹೇಳಿ ನನಗೆ ಅಲ್ಲಿ BJP ಬೆಳೆಯೋಣ, ಅಲ್ಲಿ ಒಂದು ಷಡ್ಯಂತ್ರ ಮಾಡ್ರಿ, ಅದಕ್ಕೂ ಹೆದರಿಲ್ಲ. ಆ ಸ್ವಾಮಿಗಳು ಅಂದ್ರೆ ನೀವು ರಮೇಶ್ ಅವ್ರು ನೀರು ತಡೆದಿಪ್ಪ, ಬೇರೆ ಯಾರು ತಡಿತಾರೆ ನನ್ನ ಮನೆಗೆ ಬಂದ್ರೆ ಷಡ್ಯಂತ್ರ ಆದಾಗ ಸ್ವಾಮೀಜಿಯವರು, ನಮ್ಮ ಸ್ವಾಮೀಜಿ ಮತ್ತು ಮಾಧವ ಚೆನ್ನಯ್ಯ ಅವರು 7-8 ಮಂದಿ ಸ್ವಾಮಿಗಳು ಬಂದು ಧೈರ್ಯ ಕೊಡಕ್ಕೆ ಬಂದ್ರೆ ನನಗೆ. ಹೊಳ್ಳಿ ಸ್ವಾಮಿಗಳು ನಾನು 100 ಸಿಡಿ ಬಂದ್ರೆ ಅಂಜುವುದಿಲ್ಲ, ನೀವು ಅಂಜಬೇಡ ಗಪ್ರಿ ಅಂತ ಹೇಳಿ ಅವತ್ತು ಹೇಳಿದ್ನ ಅವ್ರಿಗೆ. ನಮ್ಮ ಮನೆಗೆ ಬಂದಿರಲ್ಲ, ಅಂತ 100 ಸಿಡಿ ಬರಲಿ, ನಾನು ಅಂಜೋದಿಲ್ಲ. ಇನ್ನೊಮ್ಮೆ ಜನರಿಗೆ ಮೋಸ ಮಾಡಿ ನಾನು ಅನ್ಸ್ತಿದ್ನಿ. ನಾನು ವೈಯಕ್ತಿಕ ಷಡ್ಯಂತ್ರ ಆಯ್ತು, ನಾ ಹೆದರುವುದಿಲ್ಲ. ದೇವರದಾನು, ನನ್ನ ತಂದೆ ತಾಯಿ ಆಶೀರ್ವಾದ, ಜನರ ಆಶೀರ್ವಾದ, ಹೆದರುವುದಿಲ್ಲ. ಅವತ್ತು ಹೇಳಿದ್ನಿ. ಇವತ್ತು ಭಾಳ ಸಂತೋಷದ ಟೈಮ್ ಆಗಿದೆ. ಸ್ವಾಮೀಜಿ ಆಶೀರ್ವಾದ. ಇನ್ನು ಈ ವೇದಿಕೆ ಸಂಪೂರ್ಣ ಧಾರ್ಮಿಕ, ಹೆಚ್ಚು ರಾಜಕೀಯ ಮಾತಾಡ.